Hi friends, welcome to my channel. Bhagyalakshmi ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ಮೇಲೆ ಹೋಗಿ ನಿಂತಿರುತ್ತಾಳೆ. ಶ್ರೇಷ್ಠ, ಏನಾಗಿದೆ ನಿನಗೆ? ಹುಚ್ಚು ಹಿಡ್ದಿದ್ಯಾ? ಬಾ ಒಳಗಡೆ, ಕೆಳಗಡೆ ಬಾ ಅಂತ ಹೇಳಿ ತಾಂಡವ್ ಕೇಳಿದ್ದಕ್ಕೆ ಶ್ರೇಷ್ಠ, ನಾನು ಬರೋದಿಲ್ಲ ತಾಂಡವ್, ನನಗೆ ಮೋಸ ಆಗಿದೆ, ನನಗೆ ನ್ಯಾಯ ಸಿಗೋವರೆಗೂ ನಾನು ಇಲ್ಲೇ ಇರ್ತೀನಿ. ನೋಡು, ಇಷ್ಟು ದಿನ ನನ್ನ ಜೊತೆ ಸುತ್ತಾಡಿ ಹಾಂ ಎಲ್ಲಿ ಬೇಕಲ್ಲೆಲ್ಲ ಕರ್ಕೊಂಡೋಗಿ ಈಗ ನೋಡಿದ್ರೆ ನನ್ನ ಮದುವೆ ಆಗಲ್ಲ ಅಂತ ಹೇಳಿ ಹೇಳ್ತಾ ಇದೆಯಾ, ನನ್ನ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ನಾನು ಕೆಳಗಡೆ ಬರಬೇಕು ಅಂದರೆ ನೀನು ಇವರೆಲ್ಲರ ಮುಂದೆನೂ ನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಹೇಳಬೇಕು. ನಾನಂತೂ ಬರೋದಿಲ್ಲ, ಇಲ್ಲ ನಾನು ಬೇರೆ ರೀತಿ ಬರಬೇಕಾಗತ್ತೆ ಅಂತ ಹೇಳಿ ತಾಂಡವ್ಗೆ ಧಮಕಿ ಹಾಕಿದಾಗ ತಾಂಡವ್, ಏ ಶ್ರೇಷ್ಠ, ಏನೇನೋ ಮಾತಾಡಬೇಡ ನೀನು ಅಂತ ಹೇಳಿ ತಾಂಡವ್ ಶ್ರೇಷ್ಠನಿಗೆ ಹೇಳ್ತಾ ಇರ್ತಾನೆ. ಈ ಕಡೆ ಶ್ರೇಷ್ಠ ಫ್ರೆಂಡ್ ಕಾವ್ಯ ವಿಡಿಯೋ ಮಾಡ್ತಾ ಇರುತ್ತಾಳೆ. ಇದು ಲೈವ್ ಹೋಗ್ತಾ ಇದೆ, ಇವ್ರ ಕತೆ ಇಡೀ ಊರು ಇಡೀ ಪ್ರಪಂಚಕ್ಕೆ ತಲುಪತ್ತೆ. ಇದನ್ನು ಭಾಗ್ಯ ನೋಡ್ಬಿಟ್ಟು ಏನು ಮಾಡ್ತಾಳೋ ಏನೋ ಅಂತ ಹೇಳಿ ವಿಡಿಯೋ ಮಾಡ್ತಾ ಇರ್ತಾಳೆ. ಆಗ ಶ್ರೇಷ್ಠ, ನೋಡು, ಬರೀ ಇದು ನಮ್ಮ ವಿಚಾರ ಮಾತ್ರ ಅಲ್ಲ, ಇಡೀ ಎಲ್ಲರಿಗೂ ಗೊತ್ತಾಗ್ತಾ ಇರತ್ತೆ, ಅಲ್ಲಿ ನೋಡು ಫೋನು ಅಂತ ಹೇಳಿ ತೋರಿಸ್ತಾಳೆ. ಆಗ ತಾಂಡವ್ಗೆ ಶಾಕ್ ಆಗುತ್ತದೆ. ನಮ್ಮಪ್ಪ ಅಮ್ಮನೂ ನೋಡ್ತಾರ, ಥೂ ಏನಪ್ಪ ಇದು ಅಂತ ಹೇಳಿ ತಾಂಡವ್ ಶಾಕ್ ಆಗಿರ್ತಾನೆ. ಆಗ ಪಕ್ಕದಲ್ಲಿರೋರು, ಏನಪ್ಪ ಒಂದು ಹುಡುಗಿಗೆ ಮೋಸ ಮಾಡೋದು ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ನೋಡು, ನಾವಂತೂ ಎಲ್ಲೂ ಹೋಗಲ್ಲ, ನೀನು ಆ ಹುಡುಗಿಗೆ ಅದೇನು ಉತ್ತರ ಕೊಡ್ತೀಯ ಕೊಡು, ಇಷ್ಟು ದಿನ ಹುಡುಗಿ ಜೊತೆ ನೀನು ಯಾಕೋ ಸುತ್ತಾಡ್ದೆ ಅಂತ ಹೇಳಿ ಎಲ್ಲರೂ ಪ್ರಶ್ನೆ ಮಾಡ್ತಾ ಇರ್ತಾರೆ. ಶ್ರೇಷ್ಠ, ಎಲ್ಲದಕ್ಕೂ ಸಾಯೋದೊಂದೇ ನಿರ್ಧಾರ ಅಲ್ಲ, ಬಾ ಕೆಳಗಡೆ ಅಂತ ಕರೆದಾಗ, ಇಲ್ಲ ತಾಂಡವ್, ನಾನು ಬರೋದಿಲ್ಲ. ನೋಡು ತಾಂಡವ್, ನಾನು ಬರಬೇಕು ಅಂದರೆ ನೀನು ಎಲ್ಲರ ಮುಂದೆ ನನಗೆ ಒಂದು ಮಾತು ಕೊಡಬೇಕು, ನೀನು ನಾಳೆನೇ ನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಒಪ್ಕೊಳ್ಬೇಕು ಅಂತ ಶ್ರೇಷ್ಠ ಕೇಳಿದ್ದಕ್ಕೆ ತಾಂಡವ್ ತುಂಬ ಯೋಚನೆ ಮಾಡಿ ಕೊನೆಗೆ ಆಯಿತು, ನಾಳೆನೇ ನಿನ್ನ ಮದುವೆ ಆಗ್ತೀನಿ, ಈಗ ಬಾ ಕೆಳಗಡೆ. ನೋಡು, ನೀನೇನಾದ್ರು ನನ್ನ ಮದುವೆ ಆಗಲ್ಲ ಅಂದರೆ ನಾನು ಧರಣಿ ಕೂರಬೇಕಾಗತ್ತೆ ಅಂತ ಹೇಳಿ ಈ ಕಡೆ ಶ್ರೇಷ್ಠನ ಮನೆಯಲ್ಲಿ ಮೊಬೈಲ್ ನೋಡಿ ಎಲ್ಲರೂ ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರೆದಾಗ ಶ್ರೇಷ್ಠ ವಿಡಿಯೋ ಬರುತ್ತಾ ಇರೋದು ಕಾಣಿಸುತ್ತದೆ. ಆಗ ಭಾಗ್ಯ ಕೋಪದಿಂದ, ನೋಡಿ ಇವಳು ಅಹಂಕಾರ, ಹಾಂ ಎಲ್ಲರನ್ನೂ ತನ್ನ ಕಡೆಗೆ ಸೆಳಿಬೇಕು ಅಂತ ಹೇಳಿ ಈಗ ಸಾಯೋ ನಾಟಕ ಮಾಡ್ತಾ ಇದ್ದಾಳೆ. ಆಗ ಕುಸುಮ ಅವರು, ಭಾಗ್ಯ ಈಗ ಏನು ಮಾಡೋದು ಭಾಗ್ಯ, ಇಡೀ ಪ್ರಪಂಚನೇ ನೋಡಿರುತ್ತೆ, ಅಲ್ದಿರ ಇವನು ಬೇರೆ ಮಾತು ಕೊಟ್ಟಿದ್ದಾನೆ, ನಮ್ಮ ಮಾನ ಮರ್ಯಾದೆ ಎಲ್ಲ ರೋಡ್ ಪಾಲಾಯಿತು ಭಾಗ್ಯ, ಮಿಕ್ಕಿರೋ ಅಲ್ಪ ಸ್ವಲ್ಪ ಮರ್ಯಾದೆನೂ ಇವನು ತೆಗಿತಾ ಇದ್ದಾನೆ, ಏನು ಮಾಡೋದು ಅಂದಾಗ ಭಾಗ್ಯ ಹೇಳ್ತಾಳೆ, ಇದಕ್ಕೆಲ್ಲ ಒಂದೇ ಪರಿಹಾರ ಇರೋದು ಅಂತ ಹೇಳಿದಾಗ, ಏನಕ್ಕಾದು ಏನು ಮಾಡ್ತೀಯಾ ಅಂತ ಹೇಳಿ ಪೂಜಾ ಕೇಳಿದ್ದಕ್ಕೆ ಎಲ್ಲ ನೋಡಿ ಏನು ಮಾಡ್ತೀನಿ ಅಂತ ಹೇಳಿ ಮುಂದೆ ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿ ಭಾಗ್ಯ ಸುಮ್ಮನೆ ಆಗ್ತಾಳೆ. ಈ ಕಡೆ ಶ್ರೇಷ್ಠ ಜೊತೆ ಎಲ್ಲ ಮಾತಾಡಿ ತಾಂಡವ್ ಮನೆಗೆ ಬಂದಾಗ ಕುಸುಮ ಅವರು ಅವನಿಗೆ ಚೆನ್ನಾಗಿ ಹೊಡೆದು, ನನ್ನ ಮಾನ ಮರ್ಯಾದೆ ತೆಗಿಬೇಕು ಅಂತಲೇ ಕಾಯ್ತಾ ಇದ್ದೆ ಅಲ್ವಾ ನೀನು ಅಂತ ಹೇಳಿ ಚೆನ್ನಾಗಿ ಹೊಡೆಯುತ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.